ಕಾಂಗ್ರೆಸ್ ಸರ್ಕಾರದ ಭಾಗ್ಯಗಳ ಯೋಜನೆಯಲ್ಲಿ ಅನ್ನಭಾಗ್ಯವು ಮಹತ್ವ ಕಾಂಗ್ರೆಸ್ ಪಕ್ಷಕ್ಕೆ ವರವಾಗಿ ಪರಿಣಮಿಸಿ ಮಧ್ಯಮ ವರ್ಗದವರು ಕಾಂಗ್ರೆಸ್ ಸರ್ಕಾರದ ಕೈ ಹಿಡಿದಿದ್ರು. ಕೇಂದ್ರ ಸರ್ಕಾರದ ಐದು ಕೆಜಿ ಅಕ್ಕಿ ಹೊರತುಪಡಿಸಿದರೆ ಐದು ಕೆಜಿ ಅಕ್ಕಿ ಮೌಲ್ಯದ ಹಣವನ್ನು ಕಾಂಗ್ರೆಸ್ ಸರ್ಕಾರ ನೀಡ್ತಾ ಇತ್ತು. ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘವು ಈ ನಡೆಯನ್ನ ಖಂಡಿಸಿ ವರ್ಷಗಳ ಕಾಲ ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಹತ್ತು ಕೆಜಿ ಅಕ್ಕಿ ಮತ್ತು ವಿವಿಧ ಬೇಡಿಕೆಯನ್ನ ಈಡೇರಿಸುವಂತೆ ಮುಖ್ಯಮಂತ್ರಿ ಅವರಿಗೆ ಒತ್ತಡ ಹೇರಿದ್ರು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ತಿಂಗಳಿನಿಂದ ಹತ್ತು ಕೆಜಿ ಅಕ್ಕಿಯನ್ನ ಪ್ರತಿ ವ್ಯಕ್ತಿಗೆ ವಿತರಣೆ ಮಾಡಬೇಕು ಅಂತ ಆದೇಶವನ್ನ ಹೊರಡಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಹಾರ ಇಲಾಖೆಯ ಮುನಿಯಪ್ಪನವರು ಮತ್ತು ಪಡಿತರ ವಿತರಕರ ಸಂಘದ ಒತ್ತಡಕ್ಕೆ ಮಣಿದು ಬುಧವಾರ ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಕೃತಜ್ಞತೆ ಅರ್ಪಿಸುವ ಉದ್ದೇಶದಿಂದ ನಾಗಮಂಗಲ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪನವರು ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಆಹಾರ ಸಚಿವರಾದ ಮುನಿಯಪ್ಪ ಅವರು ಕೇಂದ್ರ ಆಹಾರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಮುಖ್ಯಮಂತ್ರಿಯವರು ಎಪ್ ಫೆಬ್ರವರಿ ತಿಂಗಳಿಂದಲೇ ಆದೇಶ ಮಾಡಿ ಕಾರ್ಡ್ದಾರರಿಗೆ ಹತ್ತು ಕೆ ಜಿ ಅಕ್ಕಿ ಕೊಡಲಿಕ್ಕೆ ನೆನ್ನೆ ಆದೇಶ ಮಾಡಿದ್ದಾರೆ. ಅವರಿಗೆ ನಾವು ಮೊದಲನೇದಾಗಿ ಕೃತಜ್ಞ ಅಭಿನಂದನೆ ಸಲ್ಲಿಸ್ತಿದ್ದೇವೆ. ಹಾಗೂ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಆಹಾರ ಸಚಿವರಿಗೂ ಸಹ ಕೃತಜ್ಞತೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಈ ರಾಜ್ಯದ ನಾಲ್ಕೂವರೆ ಕೋಟಿ ಕಾರ್ಡ್ದಾರರ ಪರವಾಗಿ, ಇಪ್ಪತ್ತು ಸಾವಿರ ನ್ಯಾಯಬೆಲೆ ಅಂಗಡಿ ಮಾಲೀಕರ ಪರವಾಗಿ ನಾವು ಕೃತಜ್ಞತೆ ಅರ್ಪಿಸ್ತಾ ಇದ್ದೀವಿ. ಅದಕ್ಕಿಂತ ಮಿಗಿಲಾಗಿ ನಮ್ಮ ರಾಜ್ಯದ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ಮತ್ತು ಕೇಂದ್ರದ ಆಹಾರ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವ್ರ ಜೊತೆ ಸುಮಾರು ಬಾರಿ ಮಾತುಕತೆ ಮಾಡಿ ಕೊಡಿಸ್ತೇಬೇಕು ಅಕ್ಕಿನ ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ಇವತ್ತು ನಿನ್ನೆ ಆದೇಶ ಮಾಡಿದ್ದಾರೆ ಮಾನ್ಯ ಆಹಾರ ಸಚಿವರು. ಮತ್ತು ನಾನು ನಿನ್ನೆ ಭೇಟಿ ಮಾಡಿದಾಗಲೂ ಸುಧಾ ಮಾನ್ಯ ಆಹಾರ ಸಚಿವರಿಗೆ ಮನವಿ ಮಾಡಿದ್ದೀನಿ. ಈಗ ಫೆಬ್ರವರಿ ತಿಂಗಳಿಂದ ಕೊಡ್ತಾ ಇದ್ದೀರಿ, ಓಕೆ, ಆದರೆ ಮುಂದಿನ ಅಧಿವೇಶನದಲ್ಲಿ ಕಾರ್ಡ್ದಾರರಿಗೆ ಬೇಕಾದಂಥ ಸಕ್ಕರೆ, ಬೇಳೆ, ಉಪ್ಪು, ಆಯಿಲ್ಲು ಇಷ್ಟನ್ನು ಸಹ ನೀವು ಕೊಡಿಸ್ಕೊಡ್ಬೇಕು. ಅದಕ್ಕೆ ತಗುಲುವಂಥ ವೆಚ್ಚನ ನಾವು ನ್ಯಾಯಬೆಲೆ ಅಂಗಡಿ ಮಾಲೀಕರು ಸರ್ಕಾರದ ನಿಗದಿತ ರೇಟ್ನಲ್ಲಿ ನಾವು ಮಾಲೀಕರು ಕಟ್ತೀವಿ. ಕಾರ್ಡ್ದಾರರು ಅದನ್ನು ಕಡಿಮೆ ರೇಟ್ ಇರೋದ್ರಿಂದ ಕಾರ್ಡ್ದಾರರು ಅದನ್ನು ಪ್ರತಿ ಗ್ರಾಮಾಂತರ ಪ್ರದೇಶದಲ್ಲಿ ಅನುಕೂಲ ಆಗ್ತದೆ ಅಂತ ಅಂದ್ಬಿಟ್ಟು ನಿನ್ನೆ ಮನವಿ ಮಾಡಿದ್ದೀನಿ. ಇವತ್ತು ನಮ್ಮ ಟಿ ವಿ ಮತ್ತು ಪತ್ರಿಕಾ ಮಾಧ್ಯಮದವ್ರ ಮುಂದೆ ನಾನು ಅದನ್ನು ಮನವರಿಕೆ ಮಾಡಲಿಕ್ಕೆ ಅವ್ರಿಗೆ ಇದು ಮಾಡ್ತೇವೆ. ಅದಕ್ಕೇನು ಯಾರು ಸರ್ಕಾರಕ್ಕೇನು ಬರ್ಡನ್ ಆಗಲ್ಲ. ನಾವು ದುಡ್ಡು ಕಟ್ತೀವಿ, ನಾವು ಎತ್ತುವಳಿ ಮಾಡ್ತೀವಿ, ನಾವು ಕಾರ್ಡ್ದಾರರು ದುಡ್ಡು ಕೊಡ್ತೀವಿ. ಇದು ದುಡ್ಡು ಕೊಡ್ತಾರವರು, ನಾವು ಬಿಲ್ ಕೊಟ್ಟು ಸರ್ಕಾರ ಏನು ನಿಗದಿ ಮಾಡಿರೋಂಥ ರೇಟ್ಗೆ ನಾವು ವಿತರಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ, ಹಿಂದೆ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದರು, ಅದನ್ನು ಕೊಡಿ ಅಂತ ಮತ್ತೊಮ್ಮೆ ನಾನು ಕೇಳ್ತಾ ಇದ್ದೀನಿ. ಮತ್ತೆ ನಮಗೆ ಬರಬೇಕಾದಂಥ ಇ ಕೆ ವೈ ಸಿ ಹಣ ಸುಮಾರು ಆರು ಏಳು ವರ್ಷ ಆಗಿದೆ, ಅದು ಬಂದಿಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳದ ಕಮಿಷನ್ ಬಿಡುಗಡೆ ಆಗಿಲ್ಲ. ಈ ತಿಂಗಳೇ ಅದು ಫೆಬ್ರವರಿ ಎಂಡಲ್ಲೇ ಅದು ಬಿಡುಗಡೆ ಆಗಬೇಕು ನಮಗೆ. ಮಾರ್ಚ್ ತಿಂಗಳದ್ದು ಇಡೀ ರಾಜ್ಯಾದ್ಯಂತ ಯಾರಿಗೂ ಬಂದಿಲ್ಲ ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು. ಅಷ್ಟನ್ನು ಬಿಡುಗಡೆ ಮಾಡಬೇಕು. ಇಷ್ಟೆಲ್ಲ ನಮ್ಮ ನಮ್ಮ ಮನವಿಗೆ ನಾವು ನಿರಂತರವಾಗಿ ಮನವಿ ಕೊಟ್ಟಿದ್ದೀವಿ. ಆಹಾರ ಇಲಾಖೆಗೆ ಸಚಿವರಿಗೆ, ಕೇಂದ್ರ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ ಖುದ್ದು ನಾವೇ ಹೋಗಿ ಮೂರ್ನಾಲ್ಕು ಸರಿ ಹೋಗಿ ಭೇಟಿ ಮಾಡಿ ಮನವಿ ಕೊಟ್ಟಿದ್ದೀವಿ. ಆ ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು. ನಾವು ಸುಮಾರು ಸಾರಿ ಪತ್ರಿಕೆಗೆ ಹೇಳಿದ್ದೀವಿ, ಅಷ್ಟಾಗಲೂ ಹೇಳಿದ್ದೋ, ಬಟ್ ಈಗ ಒಳ್ಳೆ ಕೆಲಸ ಮಾಡಿದ್ದಾರೆ ಈ ಕಾರ್ಡ್ದಾರರು. ಇವತ್ತು ಏನು ಎಲ್ಲ ಎಷ್ಟು ಇಲಾಖೆ ಎಲ್ಲ ಇಲಾಖೆಗಿಂತ ಇದು ಉತ್ತಮವಾದಂಥ ಇಲಾಖೆ ಆಹಾರ ಇಲಾಖೆ. ಹೊಟ್ಟೆ ತುಂಬ ಅನ್ನ ಹಾಕ್ತಾರೆ ಅಂತ ಅಂದರೆ ಅದಕ್ಕಿಂತ ಮುಖ್ಯವಾದದ್ದು ಯಾವುದೂ ಇಲ್ಲ. ನಾನು ಮೊನ್ನೆನೂ ಸಹ ಹೇಳಿದ್ದೀನಿ, ದುಡ್ಡಿಗೆ ಮಹತ್ವ ಇಲ್ಲ, ಆ ಅಕ್ಕಿಗೆ ಮಹತ್ವ ಇರೋದು ಅಂತ. ಅದನ್ನು ಮಾನ್ಯ ಮುಖ್ಯಮಂತ್ರಿಯವರು ದೊಡ್ಡ ಮನಸ್ಸು ಮಾಡಿ ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಾವು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.